ಅದ್ದೂರಿಯಾಗಿ ನಡೆದ ಚಾಲುಕ್ಯ ನಡಿಗೆ ಸ್ಮಾರಕ ಕಡೆಗೆ ಭೀಮಶೇನ್ ಬಿ ಚಿಮನಕಟ್ಟಿ ಉದ್ಘಾಟನೆ ನಡೆಸಿದರು. ಬಾದಾಮಿ ತಾಲೂಕಿನ ಪಟ್ಟಣದ ಸರ್ಕಾರಿ ಪ್ರೌಢಶಾಲೆಯಿಂದ ಕಾರ್ಯಕ್ರಮ ಶಾಸಕರು ರಿಬ್ಬನ್ ಕಟ್ ಮಾಡಿ ಉದ್ಘಾಟನೆ ಮಾಡಲಾಯಿತು. ನಡಿಗೆ ವಿನೂತನ ಕಾರ್ಯಕ್ರಮ ಮುಖ್ಯ ರಸ್ತೆಯಲ್ಲಿ ನಡೆಯಿತು. ಚಾಲುಕ್ಯ ಉತ್ಸವಕ್ಕೆ ಜೈವಾಗಲಿ, ಇಮ್ಮಡಿ ಪುಲಕೇಶಿ ಮಹಾರಾಜಲಿಗೆ ಜೈವಾಗಲಿ ಎಂದು ಘೋಷಣೆ ಮೂಲಕ ನಡೆಯಿತು. ನಂತರ ಬಾದಾಮಿ ಅಂಬೇಡ್ಕರ್ ವೃತ್ತದಲ್ಲಿ ಮೂರ್ತಿಗೆ ಶಾಸಕರು ಮಾಲಾರ್ಪಣೆ ಮಾಡಿದರು. ಮೇಣಬಸಿದಿಯಲ್ಲಿ ಕಾರ್ಯಕ್ರಮ ನೆರವೇರಿತು. ಚಾಲುಕ್ಯರ ನಡಿಗೆ ಸ್ಮಾರಕ ಕಡೆಗೆ ಕಾರ್ಯಕ್ರಮ ಕುರಿತು ಶಾಸಕರು, ಅಧಿಕಾರಿಗಳು, ವೈದ್ಯರು ಮಾತನಾಡಿ ವೇದಿಕೆ ಕಾರ್ಯಕ್ರಮ ನಡೆಸಿ ಶೋಭೆ ತಂದುಕೊಟ್ಟರು. ಈ ಸಂದರ್ಭದಲ್ಲಿ ಬಾದಾಮಿ ಕ್ಷೇತ್ರದ ಶಾಸಕರು, ಹಲವಾರು ಸಮಿತಿ ಸದಸ್ಯರು, ಬಾದಾಮಿ ತಾಲೂಕಾಡಳಿತ ಸಂಘಟನೆಯ ಪದಾಧಿಕಾರಿಗಳು, ಸದಸ್ಯರು, ಸಾರ್ವಜನಿಕರು, ಮುಖಂಡರು ಹಾಗೂ ಇನ್ನುಳಿದ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು, ಭಾರತೀಯ ಪುರಾತತ್ವ ಇಲಾಖೆ ಬಾದಾಮಿಯವರು ಕೂಡ ಉಪಸ್ಥಿತರಿದ್ದರು. ವರದಿ YH Valikar, Kanaka TV, Bagalkot.
ಜೋರಾಗಿ ಬರ್ಲಿ ಇನ್ನೊಂದ್ಸಲ. ಇಮ್ಮಡಿ ಪುಲಕೇಶಿಗೆ, ಇಮ್ಮಡಿ ಪುಲಕೇಶಿಗೆ, ಇಮ್ಮಡಿ ಪುಲಕೇಶಿಗೆ. ಇವತ್ತಿನ ಚಾಲುಕ್ಯ ಉತ್ಸವದ ನಿಮಿತ್ತವಾಗಿ ನಮ್ಮ ಚಾಲುಕ್ಯರ ನಡಿಗೆ ಗುಡಿಗಳ ಕಡೆಗೆ, ಸ್ಮಾರಕಗಳ ಕಡೆ ಅನ್ನುವಂತಹ ಈ ನಡಿಗೆಗೆ ಪ್ರಾಯೋಜಕರಾಗಿ ನಮಗೆ ಸಹಾಯ ಹಸ್ತವನ್ನ ನೀಡಿದಂತ ನಮ್ಮ ಕರ್ನಾಟಕ ರಾಜ್ಯ ನೌಕರರ ಸಂಘದ ವತಿಯಿಂದ ಮತ್ತು ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ನಿನ ಅವು ಉಡುಪು ಇನ್ನೊಂದು ಇನ್ನೊಂದು ವಿಚಾರಗಳನ್ನು ಪ್ರಸ್ತಾಪ ಮಾಡತ್ತಿದ್ರ ಆ ಪ್ರೊಫೆಸರ್. ಆ ವಿಷಯವನ್ನು ಪ್ರಸ್ತಾಪ ಮಾಡಿದಾಗ ನಮ್ಗೆ ಆಶ್ಚರ್ಯ ಅನ್ಸಾತಿತ್ತು, ನಮ್ಮ ಇಮ್ಮಡಿ ಪುಲಕೇಶಿ ಇನ್ನ ಎಷ್ಟು ಮಟ್ಟಿಗೆ ಚರ್ಚೆ ಒಳಪಟ್ಟನ ಅಂತ ಹೇಳಿ. ಅಂತ ಒಬ್ಬ ಇಮ್ಮಡಿ ಪುಲಕೇಶಿಯ ಪುತ್ಥಳಿ ಮೂರ್ತಿಯನ್ನ ನಾವು ಅನಾವರಣ ಮಾಡಕ ಒಂದು ಕೆಲ್ಸಕ್ಕ, ಮೂರ್ತಿಯ ಒಂದು ಪ್ರತಿಷ್ಠಾಪನೆ, ಶಂಕುಸ್ಥಾಪನೆ ಮಾಡಕ ಅದು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಅದಕ್ಕೆ ಆಗಮಿಸಕತ್ತಾರ ಅಂದ್ರೆ ಬಹಳ ವಿಶೇಷವಾಗಿರುವಂತ ಕಾರ್ಯಕ್ರಮ ಆಗೈತಿ. ಅದಕ್ಕೆ ತಾವೆಲ್ಲರೂ ಕೂಡಿ ಮತ್ತೊಮ್ಮೆ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊಂತೀನಿ, ಆ ಕಾರ್ಯಕ್ರಮಕ್ಕೂ ಕೂಡ ತಾವೆಲ್ಲರೂ ಕೂಡಿ ಸಾಕ್ಷಿ ಆಗ್ಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭ ಹೇಳಿ, ಮತ್ತೊಮ್ಮೆ ಈ ಎಲ್ಲಾ ಸಂಘಗಳು ಕೂಡಿ ಏನ್ ಈ ಒಂದು ನಡಿಗೆಯನ್ನು ಆಯೋಜನೆ ಮಾಡಿದ್ರು, ಮತ್ತೊಮ್ಮೆ ಇವರಿಗೆ ನಾನು ಅಭಿನಂದನೆ ಕೃತಜ್ಞತೆಯನ್ನು ಸಲ್ಲಿಸಿ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಚಾಲುಕ್ಯ ಉತ್ಸವದ ನಿಮಿತ್ತವಾಗಿ ತಮ್ಮೆಲ್ಲರಿಗೂ ಶುಭಾಶಯಗಳನ್ನ ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಮಾಡ್ತೀನಿ. ಅದರ ಜೊತೆಗೆ ಇದ್ರ ಜೊತೆಗೆ ಇದಾದ ತಕ್ಷಣ ಉಪಹಾರದ ಒಂದು ವ್ಯವಸ್ಥೆ ಕೂಡ ಐತಿ. ಸ್ವಲ್ಪ ದಯಮಾಡಿ ತಾವೆಲ್ಲರೂ ಕೂಡ ಕ್ಯಾಡರ್ ಆಗಿರ್ಬೋದು, NSS cadre ಅವರಾಗಿರ್ಬೋದು, ಮತ್ತು ಬಹಳ ಮುಖ್ಯವಾಗಿ ನಿವೃತ್ತ ಆರ್ಮಿಯ ಎಲ್ಲ ಗೌರವಾನ್ವಿತ ಸದಸ್ಯರು ಕೂಡ ಪಾಲ್ಗೊಂಡು, ಅದರ ಜೊತೆ ಎಲ್ಲ ನಮ್ಮ ಬೇರೆ ಬೇರೆ ಸಂಘ ಸಂಸ್ಥೆಗಳಿಂದ ಬಂದಂತವ್ರಿಗೆ ಮತ್ತು ಎಲ್ಲ ಸಂಘಟನೆಗಳಿಗೆ ಬಂದಂತವ್ರಿಗೆ ಮತ್ತು ಅದರ ಜೊತೆಗೆ ಪತ್ರಿಕಾ ಬಾಂಧವರು ಕೂಡ ಬಂದು ಈ ನಡಿಗೆಯನ್ನ ಬಹಳ ದೊಡ್ಡ ಮಟ್ಟಕ್ಕೆ ಯಶಸ್ಸು ಮಾಡಿದ್ದಕ್ಕಾಗಿ ಮತ್ತೊಮ್ಮೆ ನಿಮಗೆ ಎಲ್ಲರಿಗೂ ಒಬ್ಬ ಶಾಸಕನಾಗಿ ನಿಮಗೆ ಮೊಟ್ಟ ಮೊದಲಾಗಿ ಅಭಿನಂದನೆಯನ್ನು ಹೇಳ್ತೇನೆ. ನನಗನ್ಸುತ್ತೆ ಮೊಟ್ಟ ಮೊದಲ ಬಾರಿಗೆ ಒಂದು ನಡೆ ಆಗಿರ್ಬೇಕನ್ನೋ ಅನ್ಕೊಂಡು ನಾ Badami ಒಳಗೆ ಚಾಲುಕ್ಯರ ಉತ್ಸವದ ನಿಮಿತ್ತವಾಗಿ ಒಂದು ನಡೆ ಆಗ್ಬೇಕಪ್ಪ, ಅದು ನಮ್ಮ ಗುಹೆಗಳ ಹತ್ರ ಹೋಗ್ಬೇಕು, ಸ್ಮಾರಕಗಳ ಹತ್ರ ನೋಡ್ಕೊಂಡು ಹೋಗ್ಬೇಕು ಅನ್ನೋ ವಿಚಾರವನ್ನ ಬಹಳ ವಿಶೇಷವಾಗಿ ಮಾಡಿದಂತವ್ರು ಯಾರಪ್ಪ ಅಂತಂದ್ರೆ ನಮ್ಮ ಎಲ್ಲಾ ಗೌರವಾನ್ವಿತ ಸದಸ್ಯರು ಮತ್ತೆ ಈ ಸಂಘಗಳು ಕೂಡಿ ಮಾಡಿದಂತದ್ದು ಇತ್ತು. ಇಲ್ಲೇ ಯಾವುದೇ ಒಂದು ಸಮಾಜಕ್ಕೆ ಸೀಮಿತ ಆದವ್ರು ನಾವು ಯಾರು ಗುರುತಿಸ್ಕೊಂಡಿರ್ಲಿಲ್ಲ, ಅಥವಾ ಯಾವುದೋ ಒಂದು ಪಕ್ಷಕ್ಕೆ ಅಥವಾ ಯಾವುದೋ ಒಂದು ಧರ್ಮಕ್ಕೆ ಸೀಮಿತ ಆಗಿ ನಾವು ಬಂದಿಲ್ಲ. ಇಲ್ಲಿ ನಮ್ಮ ನಡೆ ಇರೋದು ಇಮ್ಮಡಿ ಪುಲಕೇಶಿ ಏನು ಸಾಧನೆ ಮಾಡಿದ್ದ ಅಥವಾ ಚಾಲುಕ್ಯರ ಒಂದು ಸಾಮ್ರಾಜ್ಯ ಕೊಟ್ಟಂತ ಈ ಕೊಡುಗೆ ಐತಲ್ಲ, ನಮ್ಮ ಕನ್ನಡ ನಾಡಿಗೆ, ನಮ್ಮ ದೇಶಕ್ಕೆ ಕೊಟ್ಟಂತ ಕೊಡುಗೆ, ನಮ್ಮ ದೇಶವನ್ನು ಕಾಪಾಡಿದಂತ ರೀತಿಯಾಗ್ಲಿ, ಅವು ಎಲ್ಲದಕ್ಕೂ ನಾವು ಅಭಿನಂದನೆ ಗೌರವವನ್ನು ಸಲ್ಲಿಸಬೇಕಾಗಿತ್ತು. ಒಂದು ಕಡೆ ಚಾಲುಕ್ಯರ ಬಗ್ಗೆ ಕೇಳಿದಾಗ ಅವರ ಕಲೆ, ಸಂಸ್ಕೃತಿ, ಅವರ ನಾಡು ನುಡಿ ಬಗ್ಗೆ ಅವ್ರಿಗಿದ್ದಂತ ಗೌರವ ಆಗ್ಲಿ, ಭಾಷೆ ಬಗ್ಗೆ ಇದ್ದಂತ ಪ್ರೀತಿ ಇರ್ಲಿ, ಇದ್ರ ಬಗ್ಗೆ ಬಹಳ ವಿಶಾಲವಾದಂತ ಪ್ರೀತಿಯನ್ನು ಹೊಂದಿದಂತವ್ರಾಗಿದ್ರು. ಆದ್ರೆ ಇನ್ನೊಂದು ಕಡೆ ನಾವು ನೋಡಿದಾಗ ಅವ ಯುದ್ಧ ಮಾಡುವಂತ ರೀತಿ, ಅವನಲ್ಲಿರುವಂತ ಧೈರ್ಯ, ಅದ್ರ ಎಲ್ಲಾ ವಿಚಾರವನ್ನು ಮಾಡಿದಾಗ ಇನ್ನೊಂದ್ ಕಡೆ ಬಹಳ ರೋಮಾಂಚನನು ಅನ್ಸುತ್ತೆ. ಅದಕ್ಕೆ ನಮ್ಮ ನಡೆ ಏನಾಗೈತಪ್ಪ ಅಂದ್ರೆ ಎರಡ್ ರೀತಿಯಾಗಿ ನಡೆ ಮಾಡಾಕತ್ತೇವೆ. ಒಂದು ಪ್ರಾಮುಖ್ಯತೆ ಸಿಗ್ಲಿ ಈ ದೇಶದಾಗ, ಈ ರಾಷ್ಟ್ರದಾಗ ಅಷ್ಟೇ ಅಲ್ಲ, ಅಂತಾರಾಷ್ಟ್ರ ಮಟ್ಟದಾಗಿರುವಂತ ಬಹಳ ಪ್ರಶಂಸೆಗೆ ಹೊಂದಿದಂತ ಈ ಚಾಲುಕ್ಯರ ನಾಡು ಇನ್ನೂ ಹೆಚ್ಚಿನ ಮಟ್ಟಿಗೆ ಚರ್ಚೆಗೆ ಒಳಪಡ್ಲಿ, ಅವರ ಸ್ಮಾರಕಗಳನ್ನು ಇನ್ನೂ ಹೆಚ್ಚು ಮಟ್ಟಿಗೆ ಕಾಪಾಡುವಂತದ್ದಾಗ್ಲಿ, ಅವರ ಸ್ಮಾರಕಗಳಿಗೆ ಮತ್ತು ಅವರು ಮಾಡಿದಂತ ಸಾಧನೆಗೆ ಗೌರವ ಸಲ್ಲಿ ಅನ್ನುವಂತ ವಿಚಾರವನ್ನು ಇಟ್ಕೊಂಡು ಈ ನಡಿಗೆಯನ್ನ ಮಾಡಿದ್ರು. ಅದರ ಜೊತೆಗೆ ಇನ್ನೂ ಒಂದು ಕಾರಣ ಇಟ್ಕೊಂಡಿದ್ವು ನಾವೇನಪ್ಪಾ ಅಂದ್ರೆ ಎಲ್ಲರೂ ನಾವು ತಿಳ್ಕೊಳ್ಳೋದೇನಂದ್ರೆ ನರ್ಮದಾ ನದಿ ಅಂದ್ರ ತಕ್ಷಣ ಹರ್ಷವರ್ಧನನ ಸೋಲಿಸಿದಂತದ್ದು ನಾವೆಲ್ಲರೂ ಒಮ್ಮೆ ಮೆಲುಕು ಹಾಕ್ತೀವಿ. ಅದನ್ನು ಪ್ರತಿಯೊಬ್ಬರು ಭಾಷಣದಾಗ ಆ ವಿಷಯನ ಪ್ರಸ್ತಾಪ ಮಾಡ್ತೀವಿ. ಅದರ ಜೊತೆಗೆ ಅವನ ಸಾಧನೆಯನ್ನು ಬಹಳ ದೊಡ್ಡದು. ಇಮ್ಮಡಿ ಪುಲಕೇಶಿಯನ್ನ ವಿಶಾಖಪಟ್ಟಣದಾಗಿರುವಂತ ನಮ್ಮ ನೌಕಾಪಡೆ ಅಂತ ಏನೈತಿ ಆ ಕೇಂದ್ರ, ಅವ್ರು ಏನು ಹಾಕಿಕೊಟ್ಟಂತ ಒಂದು ದಾರಿಗೆ ನಾನು ಬಂದ ನಡೆಯೊಳಗೆ ನಾ ಪಾಲ್ಗೊಳ್ಳಕ್ ಅವಕಾಶ ಮಾಡಿಕೊಟ್ಟ ಇದ್ದು. ಹಾಗಾಗಿ ಆ ಸಂಘಟನೆ ಒಳಗಿದ್ದಂತ ಸಮಿತಿ ಎಲ್ಲಾ ಸದಸ್ಯರಿಗೆ ಮತ್ತು ಈ ಎರಡು ಸಂಘಗಳಿಗೆ ನಾನು ವಿಶೇಷವಾಗಿ ಮತ್ತೊಮ್ಮೆ ಅಭಿನಂದನೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಇವತ್ತ ಈ ನಡಿಗೆಯನ್ನು ನೋಡುವಾಗ ನನಗೆ ಅನ್ಸಾದಿತ್ತು, ಒಂದ್ ಬಾಳ ಅಂದ್ರೆ ಒಂದ್ 500 ಜನ ಬರ್ಬೋದು, ಬಾಳ ಅಪ್ಪಿದಪ್ಪಿ ಅಂದ್ರೆ 1,000 ಜನ ಬರ್ಬೋದು ಅನ್ಕೊಂಡಿದ್ದೇನೆ. ಆದ್ರೆ ಇನ್ನು ಹೆಚ್ಚಿಗೆ ಬಂದು ಈ ಕಾರ್ಯಕ್ರಮವನ್ನ ಬಹಳ ಯಶಸ್ವಿ ಮಾಡಿದ್ ಬಹಳ ವಿಶೇಷವಾಗಿ ಆಯ್ತು. ಇಡೀ ಜಿಲ್ಲಾದಾಗಲ್ಲ, ಇಡೀ ರಾಜ್ಯಕ್ಕ ಮತ್ತು ಇಡೀ ದೇಶಕ್ಕ ಚಾಲುಕ್ಯರ ನಡಿಗೆ ಅಂತಂದ್ರೆ ಇಡೀ ದೇಶನೇ ನಮ್ ಇವತ್ತು ತಿರುಗಿ ಈ ಕಡೆ ಒಂದ್ ಕಡೆ ಮುಖ ಮಾಡಿ ನೋಡುತ್ತ ಅನ್ನೋದ್ರಾಗ ಸಂಶಯ ಇಲ್ಲ ಅನ್ನುವಂತ ಮಾತನ್ನ ಹೇಳ್ತೇನೆ. ನಾವು ಸಣ್ಣ ಮಟ್ಟದಾಗ ಅದೀವಿ ಇವತ್ತು. ಮುಂದಿನ ವರ್ಷ 5,000ಕ್ಕಿಂತ ಹೆಚ್ಚು ಜನರು ಈ ನಡಿಗೆ ಒಳಗೆ ಪಾಲ್ಗೊಳ್ಳುವಂತ ಕೆಲಸವನ್ನ ನಾವೆಲ್ಲರೂ ಕೂಡಿ ಮಾಡುವಂತ ಕೆಲಸಕ್ಕೆ ಒಂದು ಪ್ರಯತ್ನವನ್ನ ಮಾಡೋಣ. ಕಪ್ಪಡಿಯ ಪಿತಾಮಹ ಯಾರಪ್ಪ ಅಂತಂದ್ರ ಅದು ನಮ್ಮ ಇಮ್ಮಡಿ ಪುಲಕೇಶಿ ಅಂತ ಇರುವಂತದ್ದು. ದಯಮಾಡಿ ಅದನ್ನ ನೋಡ್ಬೇಕು. ಯಾಕಂದ್ರೆ ಇಂತಹ ವಿಷಯಗಳನ್ನ ನಾವು ಚರ್ಚೆ ಮಾಡುವಾಗ ಒಂಥರ ರೋಮಾಂಚನ ಅನ್ಸುತ್ತೆ. ಇಂಥ ಒಬ್ಬ ನಾಡ, ಈ ನಾಡಲ್ಲಿ ಇದ್ದ, ಈ ನಾಡೊಳಗೆ ನಾವೆಲ್ಲ ಹುಟ್ಟಿ ಬೆಳೆದಿವಪ್ಪ ಅಂತಂದ್ರ ನಮ್ಮಂತ ಪುಣ್ಯವಂತರು ಇನ್ ಯಾರು ಇಲ್ಲ ಅಂತ ನಾನು ಭಾವಿಸ್ಕೊಂಡಿನಿ. ಅದ್ರ ಜೊತೆಗೆ ಈ ನಡೆ ಬಹಳ ಮುಖ್ಯವಾಗಿರುವಂತದ್ದು ಮುಂದಿನ ದಿನಮಾನದಾಗ ಪ್ರವಾಸೋದ್ಯಮಕ್ಕೆ ಇನ್ನೂ ಹೆಚ್ಚಿನ ಒತ್ತು ಕೊಡ್ಬೇಕನ್ನುವಂತ ವಿಚಾರ ಇಟ್ಟೀನಿ. ಅದನ್ನ ಆ ವಿಷಯವನ್ನ ನಾನು ನಾಳಿನ ದಿನ ಬೇರೆ ಒಂದು ದೊಡ್ಡ ವೇದಿಕೆ ಮೇಲೆ ನಾನು ಆ ವಿಷಯನ ಪ್ರಸ್ತಾಪ ಮಾಡ್ತೇನೆ. ಈಗಾಗಲೇ ಇದಕ್ಕೊಂದು ಮಾಸ್ಟರ್ ಪ್ಲಾನ್ ಅನ್ನ ಸಬ್ಮಿಟ್ ಮಾಡಿ ನಾವು ಅದನ್ನ ನಮ್ಮ ರಾಜ್ಯ ಸರ್ಕಾರಕ್ಕೆ ನಾನು ಈಗಾಗಲೇ ಒಂದು 1.5 ತಿಂಗಳಿಂದ ಒಂದು ಮಾಸ್ಟರ್ ಪ್ಲಾನ್ ಸಬ್ಮಿಟ್ ಮಾಡೀನಿ. ಅದು ಇನ್ ಪ್ರಿನ್ಸಿಪಲ್ ಅಪ್ರೂವಲ್ ಆಗ್ಬೇಕು ಅನ್ನುವಂಥ ವಿಚಾರವನ್ನ ಪ್ರಸ್ತಾಪ ಮಾಡೀವಿ. ಆ ವಿಷಯವನ್ನ ನಾನು ಮತ್ತೆ ನಾಳೆ ಪ್ರಸ್ತಾಪ ಮಾಡುವಂತ ವಿಚಾರ ಐತಿ. ಅದನ್ನ ಮಾನ್ಯ ಮುಖ್ಯಮಂತ್ರಿಯವರು ಬರುವಂತ ಸಂದರ್ಭ, ಇನ್ನು ಗೌರವಾನ್ವಿತ ಸಚಿವರು ಕೂಡ ಬಂದಂತ ಸಂದರ್ಭದಾಗ ಅದನ್ನ ವಿಷಯನ ಪ್ರಸ್ತಾಪ ಮಾಡ್ತೇನೆ. ಇನ್ನೂ ಒಂದು ವಿಷಯನ ನಿಮ್ ಗಮನ ಕೊಡೋದು ಬೇಡಿಕೆ ಐತಿ ನಮ್ದು. ಚಾಲುಕ್ಯರ ಮೂರ್ತಿ ಪ್ರತಿಷ್ಠಾಪನೆ ಆಗ್ಬೇಕಪ್ಪ, ಇಮ್ಮಡಿ ಪುಲಕೇಶಿಯ ಮೂರ್ತಿ ಪ್ರತಿಷ್ಠಾಪನೆ ಆಗ್ಬೇಕಂತ ಹೇಳಿ ಹಲವಾರು ವರ್ಷಗಳಿಂದ ಬೇಡಿಕೆ ಇತ್ತು. ಬೇಡಿಕೆ ಇತ್ತ ಇಲ್ಲ? ಕೈ ಎತ್ತಿ ನೋಡೋಣ, ಎಷ್ಟ್ ಜನ ಹೇಳ್ತಾರೆ ಈ ಬೇಡಿಕೆ ಇತ್ತಂತ ಹೇಳಿ. ಅದಕ್ಕೆ ಒಂದು ಅಂತೆ ಹಾಡೋಣ ಅಂತ ಈ ಸಲ. ಅದು ಬಹಳ ಅವಶ್ಯಕತೆ ಐತಿ, ಬಹಳ ಅನಿವಾರ್ಯತೆನೂ ಇರ್ತದ. ಅದನ್ನ ಯಾರು ಸಾಧನೆ ಮಾಡ್ತಾರ ಅನ್ನೋ ಪ್ರಶ್ನೆ ತೆಗೆದ್ಬಿಡು ಈಗ. ಈಗ ಇಡೀ ನಮ್ಮ Badami ಮತಕ್ಷೇತ್ರದ ಜನರು ಎಲ್ಲರೂ ಕೂಡಿಕೊಂಡು ಆ ಇಮ್ಮಡಿ ಪುಲಕೇಶಿಯ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಾಕ ನಾಳೆ ಮಾನ್ಯ ಮುಖ್ಯಮಂತ್ರಿಯವರ ಬರಾಕತ್ತಾರ. ಅದಕ್ಕೆ ಶಂಕುಸ್ಥಾಪನೆಯನ್ನ ನೆರವೇರಿಸುವಂತ ಕಾರ್ಯಕ್ಕೆ ನಾವೆಲ್ಲರೂ ಕೂಡಿ ಕಾರಣಭೂತರಾಗಬೇಕು. ತಾವು ಕೂಡ ಅದಕ್ಕೆ ಬಂದು ಸಾಕ್ಷಿಗಳು ಆಗ್ಬೇಕನ್ನುವಂತ ಮಾತನ್ನ ಹೇಳ್ತೇನೆ. ಒಂದು ಗಮನಕ್ಕೆ ಇರ್ಲಿ, ಆ ಮೂರ್ತಿ ಬಹಳ ವರ್ಷದ ಬೇಡಿಕೆ ಐತಿ, ಇಲ್ಲ ಅಂತ ಹೇಳ್ತೇನೆ. ಒಂದು ವಿಡಿಯೋದಾಗ ನಾನು ನೋಡುವಾಗ ಆ ಒಬ್ಬ ಪ್ರೊಫೆಸರ್ ಹೇಳಾಕತ್ತಿದ್ರು, ಇಮ್ಮಡಿ ಪುಲಕೇಶಿ ಹೆಂಗ್ ಕಾಣ್ತಾನ ಅನ್ನುವಂಥದ್ದೇ ಒಂದು ದೊಡ್ಡ ಪ್ರಶ್ನೆ ಐತಿ ಅನ್ನುವಂಥದ್ದು. ಅವ ಹೆಂಗ್ ಇರ್ತಿದ್ದ, ಹೆಂಗಿದ್ದ. ಈ ನಡಿಗೆಗೆ ನಮಗೆ ಸಹಾಯಹಸ್ತವನ್ನ ನೀಡಿ ಬಹಳ ಮುಖ್ಯವಾಗಿ ನಮ್ಗೆಲ್ಲರಿಗೂ ನಾವು ಹಾಕಿ ಧರಿಸ್ಕೊಂಡಂತ ಟಿ ಶರ್ಟ್ ಕೂಡ ಆ ಸಂಘಕ್ಕೆ ಸಂಬಂಧಪಟ್ಟಿದ್ದು. ಹಾಗಾಗಿ ಅವ್ರಿಗೆ ಮೊಟ್ಟ ಮೊದಲನೇದಾಗಿ ನಾವೆಲ್ಲರೂ ಕೂಡ ಅವ್ರಿಗೆ ಅಭಿನಂದನೆ ಕೃತಜ್ಞತೆಯನ್ನ ಹೇಳಿ, ಅದರ ಜೊತೆಗೆ ವಿಶೇಷವಾಗಿ ಇಲ್ಲಿ ಸೇರಿರ್ತಕ್ಕಂಥ ಈ ನಡೆಯನ್ನ ಯಶಸ್ವಿ ಮಾಡಕ್ ಕಾರಣಭೂತರಾದಂತ ಎಲ್ಲ ನಮ್ಮ ಸರ್ಕಾರಿ ನೌಕರ ಬಾಂಧವರಲ್ಲಿ, ಎಲ್ಲ ನಮ್ಮ ಗೌರವಾನ್ವಿತ ವೈದ್ಯಾಧಿಕಾರಿಗಳಲ್ಲಿ, ವೈದ್ಯರಲ್ಲಿ, ಅದರ ಜೊತೆಗೆ ನಮ್ಮ ಎಲ್ಲ ಗುರುಮಾತೆಯವರಲ್ಲಿ, ಗುರುವಂದರಲ್ಲಿ ಮತ್ತು ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯಲ್ಲಿ ವಿಶೇಷವಾಗಿ ಈ ನಡಿಗೆಯನ್ನ ಯಶಸ್ವಿ ಮಾಡಕ್ ಕಾರಣಭೂತರಾದಂತ ಉದ್ಘಾಟನೆ ಮಾಡುವಂತದ್ದು ಐತಿ. ಕಲ್ಲು ಎತ್ತುವಂಥದ್ದು, ಒತ್ತುವಂಥದ್ದಾಗಿರ್ಲಿ, ಅದಾದ್ಮೇಲೆ ಕುಸ್ತಿಗೆ ಅವೆಲ್ಲ ಅದಾವು. ತಾವೆಲ್ಲರೂ ಕೂಡಿ ಆದಷ್ಟು ಜನ ನಾವೆಲ್ಲರೂ ಅಲ್ಲಿ ಹೋಗಿ ಅದನ್ನು ಉದ್ಘಾಟನೆ ಮಾಡಿ ತಾವು ಮುಂದೆ ತಾವು ಎಲ್ಲರೂ ಕೂಡಿ ದಯಮಾಡಿಸ್ಬೇಕು. ಮತ್ತು ಒಂದು ಗಮನಕ್ಕೆ ಈ ಸಲ ಹೆಲಿಟೂರ್ ಅನ್ನು ತಂದಿದ್ದೀವಿ, ಹೆಲಿಕಾಪ್ಟರ್ನ ಹಾರ್ಸಾಕತ್ತೀವಿ ನಮ್ಮ ಬದಾಮಿಯಾಗಿ. ಅದಕ್ಕೆ ಆದಷ್ಟು ಜನ ಇನ್ನ ಹೆಲಿಕಾಪ್ಟರ್ ಹೋಗಿ ನೋಡಿರಂಗಿಲ್ಲ ಅಥವಾ ಅವಕಾಶ ಸಿಕ್ಕಿರಂಗಿಲ್ಲ ಅದು.